Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿರುತ್ತೆ, ಕಷ್ಟ ಕಾರ್ಪಣ್ಯಗಳು ಅನ್ನೋದಿರುತ್ತೆ. ಯಾರಿಗೆ ಇಷ್ಟು ದಿನ ಕಷ್ಟಗಳು ಸ್ವಲ್ಪನೂ ಕಡಿಮೆ ಆಗಲಿಲ್ಲ, ನಮ್ಮ ಬಾಧೆ ಯಾವುದೂ ಎಲ್ಲೂ ಹೋಗಲಿಲ್ಲ, ನಾವು ಈ ಕಷ್ಟಗಳಲ್ಲೇ ಇದ್ದೀವಿ ಅಂತ ಹೇಳ್ತಾರೋ ಆ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ಒಂದೇ ಒಂದು ರೂಪಾಯಿ ಕಾಯಿನಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಇಷ್ಟು ದಿನಗಳಿಂದ ನಮಗೆ ಯಾವುದೊಂದು ಸೊಲ್ಯೂಷನ್ ಸಿಗಲಿಲ್ಲ ಅನ್ನುವಂಥ ಯಾರೇ ಆಗಿರಬಹುದು, ತಪ್ಪದೇ ಈ ಪರಿಹಾರ ತುಂಬ ಈಸಿಯಾಗಿರುತ್ತೆ. ಯಾವುದು ನಿಯಮ ಇಲ್ಲದೆ ತುಂಬ ಶ್ರದ್ಧೆಯಿಂದ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾವು ಏನು ಖರ್ಚು ಮಾಡ್ತಾ ಇಲ್ಲ. ಭಾನುವಾರ ಅನ್ನೋದು ತಂತ್ರ ಪರಿಹಾರಗಳಲ್ಲಿ ಬಹಳ ಮುಖ್ಯವಾಗಿರುವಂಥ ಒಂದು ದಿನ. ಅಮಾವಾಸ್ಯೆಗೆ ಸಮನಾದಂಥ ಒಂದು ದಿನ ಅನ್ನೋದಿದ್ರೆ ಅದು ಭಾನುವಾರ. ಅದಕ್ಕೋಸ್ಕರನೇ ಭಾನುವಾರ ಮನುಷ್ಯನಿಗೆ ಬರುವಂಥ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಮುಖ್ಯವಾಗಿ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಬಹಳ ಶಕ್ತಿ ಹೊಂದಿರುವಂಥ ಒಂದೇ ಒಂದು ರೂಪಾಯಿ ಕಾಯಿನಿನ ಪರಿಹಾರ. ಇದನ್ನು ತುಂಬ ನೀವು ನೋಡಿರಬಹುದು ಕೂಡ. ಆದರೆ ಯಾವ ವಿಧಾನದಲ್ಲಿ ನಾವು ಮಾಡಿಕೊಂಡ್ರೆ ಯಾವ ರೀತಿಯಲ್ಲಿ ನಮಗೆ ಅದು ತುಂಬ ಸುಲಭವಾಗಿ ನಮ್ಮ ಕಷ್ಟಗಳನ್ನು ದೂರ ಮಾಡುವಂಥ ಒಂದು ಈ ಒಂದು ಎಫೆಕ್ಟ್ ಅನ್ನೋದು ಬರುತ್ತೆ ಅನ್ನೋದು ಆರಾಮಾಗಿ ನೀವೇ ತಿಳ್ಕೊಳ್ಬಹುದು ಸ್ನೇಹಿತರೆ. ಭಾನುವಾರ ಅನ್ನೋದು ವಾರದಲ್ಲಿ ನಮಗೆ ಆ ಒಂದು ರೆಸ್ಟ್ ಅನ್ನೋದು ಬೇಕು. ನಾವು ವಾರ ಪೂರ್ತಿ ದುಡ್ದಿರ್ತೀವಿ. ಈ ಎರಡು ದಿನ ಅಂದರೆ ಶನಿವಾರ ಭಾನುವಾರ ಅನ್ನೋದು ತುಂಬ ಫ್ರೀಯಾಗಿ ನಾವು ಇರಬೇಕು ಅಂತ ಬಯಸುವಂಥ ಎಲ್ರಿಗೂ ಕೂಡ ಇದು ಯಾವುದೇ ಒಂದು ಅಡೆ ಇಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ಎಲ್ರಿಗೂ ಕೂಡ ಕಷ್ಟ ಅನ್ನೋದು ಇರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಇದನ್ನು ರಾತ್ರಿ ಮಾಡ್ಕೊಳ್ಬೇಕು. ನಾವು ರಾತ್ರಿ ಮಲಗುವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಎದ್ದಿರುತ್ತೆ, ಎಚ್ಚರಿಕೆಯಿಂದ ಇರುತ್ತೆ. ನಾವು ಬೆಳಗ್ಗೆಯಿಂದ ಏನೆಲ್ಲ ಆಲೋಚನೆ ಮಾಡಿರ್ತೀವಿ ಅಥವಾ ನಮ್ಮ ಮನಸ್ಸಲ್ಲಿ ಏನೆಲ್ಲ ಓಡಾಡ್ತಾ ಇರುತ್ತೆ, ನಾವು ಏನೊಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ ಅಥವಾ ಏನೋ ಒಂದು ಅಂದುಕೊಂಡಿರ್ತೀವಿ, ಅದನ್ನು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡೋದು, ಈ ಥರ ಹತ್ತು ಹಲವು ನಮ್ಮ ಮನಸ್ಸಲ್ಲಿ ಓಡ್ತಾ ಇರುತ್ತೆ ಸ್ನೇಹಿತರೆ. ಇದನ್ನು ಮಾಡಿದ್ರೆ ಹೆಂಗೆ, ಅದನ್ನು ಮಾಡಿದ್ರೆ ಹೆಂಗೆ ಅಂತ ಅದು ಎಲ್ಲವೂ ಕೂಡ ಮತ್ತೆ ನಮಗೆ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಎಚ್ಚರಿಕೆಯಿಂದ ಇದನ್ನೆಲ್ಲವೂ ಕೂಡ ಬ್ರೈನ್ಗೆ ಪಾಸ್ ಮಾಡುತ್ತೆ. ಅದಕ್ಕೋಸ್ಕರ ರಾತ್ರಿ ಮಲಗುವಾಗ ಪ್ರತಿನಿತ್ಯನೂ ಅಷ್ಟೇ ನಾವು ಸಕಾರಾತ್ಮಕವಾದ ಆಲೋಚನೆಗಳನ್ನು ಉತ್ತಮವಾದ ಆಲೋಚನೆಗಳನ್ನು ಮಾಡಬೇಕು ಅಂತ ನಮಗೆ ಹಿರಿಯರು ತಿಳಿಸ್ಕೊಡುವಂಥದ್ದು. ತಥಾಸ್ತು ದೇವತೆಗಳು ಕೂಡ ನಾವು ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಇಟ್ಕೊಂಡಾಗ ನಮಗೆ ತಥಾಸ್ತು ಅಂತ ಹೇಳುವಂಥದ್ದು. ನಾವೇನಾದರೂ ಇನ್ನೊಬ್ಬರ ಬಗ್ಗೆ ಯಾವಾಗಲೂ ನಮ್ಮ ಬಗ್ಗೆ ಬಿಟ್ಟು ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದರೆ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಕಷ್ಟ ಕೊಡಬೇಕು, ಈ ರೀತಿ ಏನೋ ಒಂದು ನಾವು ಅಂದ್ಕೊಳ್ತಾ ಇದ್ದರೆ ಅಥವಾ ನಮ್ಮ ಬಗ್ಗೆನೇ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದರೆ ಅದು ಜಾಸ್ತಿ ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಆ ಕಷ್ಟಗಳು ಅನ್ನೋದು ಬಂದಿದೆ, ಗೊತ್ತಾಯಿತು ನಮಗೆ, ಅದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ರೆ ತುಂಬ ಸುಲಭವಾದಂಥ ವಿಧಾನ. ಯಾಕಂದರೆ ಈ ಪ್ರಪಂಚದಲ್ಲಿ ಏನೇ ಕಷ್ಟ ಬಂದರೂ, ಮನುಷ್ಯನಿಗೆ ಒಂದು ಕಷ್ಟ ಬಂದಿದೆ ಅಂದರೆ ಅದಕ್ಕೆ ತಕ್ಕನಾದಂಥ ಒಂದು ಉತ್ತರ ಅನ್ನೋದು ಕೂಡ, ಒಂದು ಸೊಲ್ಯೂಷನ್ ಅನ್ನೋದು ಕೂಡ ಅದ್ರ ಜೊತೆನೇ ಬಂದಿರುತ್ತೆ. ಆದರೆ ಅದನ್ನು ನಾವು ಯಾವ ರೀತಿ ತಗೊಳ್ತೀವಿ, ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ. ನಮ್ಮ ದೃಷ್ಟಿಕೋನ ಯಾವ ರೀತಿ ಬರುತ್ತೆ, ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ಅದ್ರ ಮೇಲೆ ಸ್ನೇಹಿತರೆ ನಮಗೆ ಸಮಸ್ಯೆ ಆಗಿರಬಹುದು, ಸಂತೋಷ ಆಗಿರಬಹುದು, ಎರಡೂ ಸಿಗೋದಕ್ಕೆ ಕಾರಣ ನಾವೇ ಆಗಿರ್ತೀವಿ. ಅದಕ್ಕೆ ಮುಖ್ಯವಾಗಿ ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳಿ. ಏನೇ ಕಷ್ಟ ಇರಬಹುದು, ತುಂಬ ಜನಕ್ಕೆ ಒಂದು ಲಕ್ಷ ಸಾಲ ಮಾಡ್ಕೊಂಡಿದ್ದಾರೆ ಅಂದರೆ ಅದು ತುಂಬ ದೊಡ್ಡ ಮೊತ್ತ ಇರುತ್ತೆ. ಅಂದರೆ ಅವ್ರಿಗೆ ಅದು ತೀರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಕೆಲವೊಬ್ರಿಗೆ ಐದು ಲಕ್ಷ ಹತ್ತು ಲಕ್ಷ ಸಾಲ ಮಾಡಿರ್ತಾರೆ. ಈಗ ಸಾಲ ಮಾಡಿದ್ದೀವಿ ಅನ್ನೋದಕ್ಕಿಂತನೂ ಸಾಲ ಯಾರು ಕೊಟ್ಟಿರ್ತಾರೆ ನೋಡಿ, ಅವ್ರ ಗೋಳಾಟನ ಕೇಳೋರು ಯಾರೂ ಇರೋದಿಲ್ಲ. ಈಗಿನ ಕಾಲಮಾನದಲ್ಲಿ ಕೊಟ್ಟು ಕೆಟ್ಟೋಗಿರ್ತಾರೆ ತುಂಬ ಜನ ಸ್ನೇಹಿತರೆ. ಏನೆಲ್ಲ ನಾವು ನಂಬಿಕೆಯಿಂದ ಕೊಟ್ವಿ, ಈಗ ನಂಬಿಕೆ ಮಾತೇ ಇಲ್ಲ, ಉಳಿಸ್ಕೊಳ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಬೇಜಾರು ಪಡ್ತಾ ಇರ್ತಾರೆ. ದಯವಿಟ್ಟು ನೀವುಗಳು ಅಷ್ಟೇ, ಯಾರಾದರೂ ಎಲ್ ಎಲ್ಲರ ಹತ್ರನೂ ನಾವು ಸಾಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾರೋ ನಮ್ಗೆ ಸಹಾಯ ಮಾಡಿರ್ತಾರೆ ಅಂದರೆ ದಯವಿಟ್ಟು ಅವ್ರಿಗೆ ಸ್ವಲ್ಪ ಹಿಂದೆ ಮುಂದೆ ಆಗಬಹುದು, ಆದರೆ ಒಳ್ಳೆ ಮಾತಿನಿಂದ ನಡೆಸ್ಕೊಂಡು ನಾವು ಅವ್ರಿಗೆ ರಿಟರ್ನ್ ಮಾಡಬೇಕಾಗುತ್ತೆ. ಆ ಥರ ಮಾಡಿದಾಗ ಮಾತ್ರ ದೇವರು ನಮಗೆ ಇನ್ನೊಂದು ರೂಪದಲ್ಲೂ ಕೂಡ ಇನ್ನೊಂದು ದಾರಿನಲ್ಲಿ ಸಹಾಯವನ್ನು ಮಾಡ್ತಾನೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮಗೆ ಸಹಾಯ ಮಾಡಿರುವಂಥವ್ರನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ಪರಿಹಾರಗಳನ್ನು ಬರೀ ದುಡ್ಡು ಕಾಸಿಗೆ ಅಲ್ಲ, ನಿಮ್ಮ ಮನೆಯಲ್ಲಿ ಏನಿರುತ್ತೋ ಆ ಸಮಸ್ಯೆಗಳು, ಆ ನೆಗೆಟಿವು, ಆ ಕಷ್ಟ, ಆ ಕಾರ್ಪಣ್ಯ, ಕಣ್ಣೀರು ಏನಿರುತ್ತೋ ಅವುಗಳನ್ನು ಹೋಗ್ಲಾಡ್ಸೋದಕ್ಕೆ ಅಂತಲೇ ಈ ಪರಿಹಾರ ಅನ್ನೋದು ಇದೆ. ತುಂಬ ಜನ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸು ಇರುತ್ತೆ, ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ಈ ಸುಮ್ಮನೆ ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ, ಕ್ಲೀನಾಗಿ ಅರಿಶಿಣದ ನೀರಲ್ಲಿ ತೊಳ್ಕೊಂಡು ಬಿಡಿ ಸ್ನೇಹಿತರೆ. ಅರಿಶಿಣವನ್ನು ನೀವು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದೆ, ಅದರಲ್ಲಿ ಕಾಯಿನ್ ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊಂಡು ಬಿಡಿ. ಯಾಕಂದರೆ ಅದು ಎಷ್ಟೋ ಜನರ ಕೈಯಿಂದ ಪಾಸಾಗಿ ಬಂದಿರುತ್ತೆ. ನೆಗೆಟಿವ್ ಪಾಸಿಟಿವ್ ಎಲ್ಲವನ್ನು ದಾಟ್ಕೊಂಡು ಬಂದಿರೋದ್ರಿಂದ ನಮ್ಮ ಕೈಗೆ ಬಂದ ಮೇಲೆ ನಾವು ತೊಳೆದು ಕೈಯಲ್ಲಿ ಇಟ್ಕೊಂಡಾಗ ಮಾತ್ರ ನಾವು ಏನಕ್ಕಾಗಿ ಮಾಡ್ಕೊಳ್ತಾ ಇದ್ದೀವೋ ಅದು ಪೂರ್ತಿಯಾಗಿ ನಮಗೆ ನೆರವೇರಿಸೋದಕ್ಕೆ ಈ ಕಾಯಿನು ಸಹಾಯ ಮಾಡುತ್ತೆ. ಒಂದು ರೂಪಾಯಿ ಬರೀ ನಾವು ನಮ್ಮ ಮನೆಯಲ್ಲಿ ಇಟ್ಟಾಗ ಅದು ದುಡ್ಡಾಗಿರುತ್ತೆ. ಆದರೆ ನಮ್ಮ ಕೈಗೆ ಎತ್ಕೊಂಡು ನಾವು ಏನು ಏನಕ್ಕಾಗಿ ತಗೊಳ್ತಾ ಇದ್ದೀವಿ ನೋಡಿ, ಅದಕ್ಕಾಗ ಶಕ್ತಿ ಅನ್ನೋದು ಡಬಲ್ ಆಗುತ್ತೆ. ಗಮನದಲ್ಲಿಟ್ಕೊಳ್ಳಿ. ಎರಡು ಮುಗ್ಗಿರುವಂಥ ಲವಂಗಗಳನ್ನು ಈ ಒಂದು ರೂಪಾಯಿ ಕಾಯಿನ್ ಜೊತೆ ಇಟ್ಕೊಳ್ಬೇಕು. ಆ ಕಾಯಿನ್ ಮೇಲೆ ಇಟ್ಕೊಂಡು ನಿಮ್ಮ ಕೈಯಲ್ಲಿ ಇದನ್ನು ಅಂಗೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡಬೇಕು. ಮುಷ್ಟಿ ಮಾಡಿಬಿಟ್ಟಿದ್ದೆ ಕೇಳ್ಕೊಳ್ಬೇಕು ಸ್ನೇಹಿತರೆ. ಯಾರೇ ಆಗಿರಬಹುದು, ಏನೇ ಆಗಿರಬಹುದು, ದೃಢ ಸಂಕಲ್ಪ ಅಂತ ಇದ್ದಾಗ ನಿಜವಾಗ್ಲೂ ಅದು ಎಷ್ಟೇ ಕಷ್ಟ ಇದ್ದರೂ ಕೂಡ ಸ್ವಲ್ಪ ನಮಗೆ ಲೇಟ್ ಏನಾದರೂ ಆಗುತ್ತೇನೋ, ಆದರೆ ತಪ್ಪದೆ ನೆರವೇರಿಸುವಂಥ ಎಲ್ಲ ರೀತಿಯ ಸಾಧ್ಯತೆಗಳು ಕೂಡ ಈ ಪರಿಹಾರದಲ್ಲಿ ಇದೆ. ನೀವೇನಾದರೂ ಆರೋಗ್ಯಕ್ಕೆ, ಮನೆಗೆ, ದುಡ್ಡು ಕಾಸಿಗೆ, ಕೆಲಸಕ್ಕೆ, ಕರಿಯರ್ ಲೈಫ್ಗೆ ಏನಕ್ಕೆ ಕೇಳ್ಕೊಳ್ತಾ ಇದ್ದೀರೋ ಅದನ್ನೆಲ್ಲವೂ ಒಂದು ಸಾರಿ ಹೇಳ್ಕೊಳ್ಬೇಕು. ಇದರಲ್ಲಿ ಇದನ್ನು ಇಟ್ಕೊಂಡಿರ್ತೀವಲ್ವ, ಹೇಳ್ಕೊಂಡು ಒಂದು ಪೇಪರಲ್ಲಿ ಇದನ್ನು ಫೋಲ್ಡ್ ಮಾಡಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು. ದಯವಿಟ್ಟು ಕೇಳ್ಕೊಳ್ಳಿ. ಕೊನೆಯದಾಗಿ ಮಾಡಿಕೊಳ್ಳುವ ಪರಿಹಾರ ಅಂದರೆ, ರಾತ್ರಿ ಮಲಗುವಾಗ ನಾವು ತುಂಬ ಜನ ನಿದ್ದೆಗೆ ಜಾರುವ ಸಮಯದಲ್ಲಿ ಮೊಬೈಲನ್ನು ಜಾಸ್ತಿ ಸ್ಕ್ರೋಲ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಈ ಪರಿಹಾರ ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೆ ಮುಂಚೆ ನೀವೇನಾದರೂ ಫೋನು, ಎಂಟರ್ಟೈನ್ಮೆಂಟ್ ಏನಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಅದಾದ ಮೇಲೆ ಈ ಪರಿಹಾರ ಮಾಡಿಕೊಂಡು ತದನಂತರ ನೀವೇನೆಲ್ಲ ಅಂದುಕೊಂಡು ಇದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಳ್ತೀರೋ ಅದನ್ನೇ ಹೇಳ್ಕೊಂಡು ರಾತ್ರಿ ನೀವು ಮಲ್ಕೊಳ್ಬೇಕಾಗುತ್ತೆ. ಇದನ್ನು ಏನು ಮಾಡಬೇಕು ಅಂದರೆ, ಮಾರನೆಯ ದಿನ ತೆಗೆದು ಬಿಟ್ಟಿದ್ದೆ ಲವಂಗಗಳನ್ನು ಎಲ್ಲಾದರೂ ಗಿಡಗಳ ಹತ್ರ ಹಾಕಬೇಕು. ಆ ಒಂದು ರೂಪಾಯಿ ಕಾಯಿನ್ ಮಾತ್ರ ಯಾರಿಗಾದರೂ ದಾನ ಕೊಡಿ. ಅಂದರೆ ಅದರ ಜೊತೆ ಬೇಕಂದರೆ ನೀವೇನಾದರೂ ಸೇರಿಸಿ ಕೊಡಬಹುದು, ದುಡ್ಡನ್ನು ಎಕ್ಸ್ಟ್ರಾ ಕೂಡ ಕೊಡಬಹುದು. ಈ ಒಂದು ರೂಪಾಯಿ ಜೊತೆ ನೀವು ಆ ಥರ ದಾನ ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮ್ಮ ಕಷ್ಟ ಸಮಸ್ಯೆಗಳು ದೂರ ಆಗುತ್ತೆ, ಬಾಧೆ ಕಣ್ಣೀರು ದೂರ ಆಗಿ ಒಳ್ಳೆ ದಿನಗಳು ಅನ್ನೋದು ಪ್ರಾರಂಭ ಆಗೋದಕ್ಕೆ ಈ ಒಂದು ರೂಪಾಯಿ ಲವಂಗ ಕೆಲಸ ಮಾಡುತ್ತೆ. ಸುಲಭವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.